ಸರ್ ಇಲ್ಲೇ ರೀ, ಬರ್ತೀನಿ ನಾನು, ವಿಡಿಯೋ ಮಾಡಿ ಬರ್ತೀನಿ.
ಹೋಗ್ಬನ್ನಿ ಹೋಗ್ಬನ್ನಿ. ಇರಲಿಲ್ಲ, ಆಮೇಲೆ ಮಾಡೋಣ.
ಬಾ ಅಂತ.
ಒಟ್ಟು ನಾಲ್ಕು ಜೋಡಿ ಇದೆಯಾ?
ನಾಲ್ಕು ಜೋಡಿ ಸರ್.
ಯಾವಾಗ ಬಂದ್ರಿ?
ನಾವು ಬೆಳಗ್ಗೆ ಆರು ಗಂಟೆ ಬನ್ನಿ.
ಓಕೆ. ಆಮೇಲೆ ಮಾತಾಡ್ಬೇಕು ನೀನು. ಹಾಂ, ಹೋದ ವರ್ಷ ಮಾತಾಡಿದ್ದಲ್ಲ. ಹ್ಞೂ. ಹಾಂ ಹಾಂ.
ಅಲ್ಲ ಕನಕಾಂಬ್ರವ ಈಗ ಕನಕಾಂಬ್ರ ಸರ್.
ಹಾಕಿ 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 ಹಾಕಿ.
ಹಾಕ್ಬಿಡಣ.
ಏಯ್ ಏಯ್ ಒಡಿಯ ಮುಂದಕ್ಕೆ ಹೋತವಲ್ಲಿ ಏಯ್ ತಾ ನಡಿಯ.
ಏ ಬಾರ್ ಏನಾಗ ಹೊಸ ಹೊಸ ಜಾಗ.
ಹಾಂ, ಸ್ವಲ್ಪ.
ಏಯ್ ಹಿಂದೆ ಹಿಂದಕ್ಕೆ ಬಾರ, ಹಿಂದಕ್ಕೆ ಬಾರ, ಬರ್ತೇವೆ ಸರ್.
ಏನಾಗಲ್ಲ, ಒಡೆಯ ಹಿಂದೆ ಹಿಂದೆ ಹೋಗ್ತವೆ. ಹಿಂದಕ್ಕೆ ಬರ.
ನೀವು ಸ್ವಲ್ಪ ಮುಂದೆ ನಡ್ರಿ, ಸ್ವಲ್ಪ ಇನ್ನ ಮುಂದೆ ನಡ್ರಿ.
ಹಾಂ ಹಾಂ ಹಾಂ, ಬನ್ನಿ ಬನ್ನಿ.
ಹಂಗ ಹೋಗ್ಬೇಕು ಹೋರಿ. ಏಯ್ ನಡಿಯ.
ಹೋಲಿ ಮುಂದೆ ಮುಂದೆ ಹೋಲಿ ಮುಂದೆ ಹೋಲಿ.
ಹಾಂ, ಇವಾಗ ಹೋದ ಬನ್ನಿ ಸರ್, ಇವಾಗ ಹಿಂದೆ ಮಾಡಿ.
ಹಾಂ ಹಾಂ.
ಇನ್ನ ಹಿಂದಕ್ಕೆ ಬಾಪ ನೀನು.
ಏ ನೀನು ಒಂದು ನಿಮಿಷ.
ಒಡೆ ಒಪ್ಪಿ ಎತ್ಲಿ. ಮುಟ್ಟಿತ್ತಾನೆ. ಹಾಂ, ಹಂಗೋಗ್ಲಿ. ಯಾವ್ದು ಹಿಂದಾತ ಅದನ್ನ ಕೈ ಮುಟ್ಕೊಳ್ರಿ, ಮುಟ್ಕೋತಾರೆ. ಏಯ್ ನಡಿಯ.
ಓ, ಅದು ತಲೆ ಹತ್ರ ಇದಾಗ್ತಿರೋದು.
ಯಾಕೆ ಎತ್ತಕತ್ತ? ಕಾಲು ಸರಿಯಾಗಿ ಇಕ್ಕಿಲ್ಲ ಇದು.
ಕಾಲು.
ಹಾಂ.
ಅದು ಕಾರ್ ಬೇರೆ ಗೊತ್ತಿಲ್ಲ.
ಕಿವಿಗಳು ಸಖತ್ತ ಬಿಡ್ತಾವೆ.
ನಮಸ್ಕಾರ ಉಪೇಂದ್ರ ಅವರೇ, ಚೆನ್ನಾಗಿದ್ದೀರಾ?
ಸರ್ ನಮಸ್ಕಾರ ಸರ್. ಚೆನ್ನಾಗಿದ್ದೀರಿ ಸರ್?
ಘಾಟಿನಲ್ಲಿ ಯಾವತ್ತು ಬಂದ್ರಿ ಘಾಟಿಗೆ?
ಸರ್ ಇವತ್ತು ಬೆಳಗ್ಗೆ ಬಂದೆ ಸರ್.
ಇವಾಗೆಲ್ಲ ಇವತ್ತು ಬರ್ತಾ ಇದ್ದಾವೆಲ್ಲ ಅಲ್ಲ?
ಹೌದು, ಇವತ್ತು ಬರ್ತಾ ಇದ್ದಾರೆ ಸರ್ ಎಲ್ಲ.
ಹಾಂ ಹಾಂ ಹಾಂ. ನಾಳೆಗೆಲ್ಲ ಫುಲ್ ಆಗ್ಬಿಡುತ್ತೆ ಅನ್ಸುತ್ತೆ,
ಸರ್. ನಾಳೆ ಇವತ್ತು ರಾತ್ರಿ, ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆಲ್ಲ ಫುಲ್ ಫುಲ್ ಆಗ್ಬೋದು.
ಫುಲ್ ಆಗ್ಬಿಡುತ್ತೆ.
ಹೌದು ಸರ್.
ಒಳ್ಳೊಳ್ಳೆ ಎತ್ತುಗಳು ಬರ್ತಾ ಇದ್ದಾವೆ.
ಒಳ್ಳೊಳ್ಳೆ ಎತ್ತುಗಳು ಬಂದವೆ ಸರ್.
ಹಾಂ
ಘಾಟಿ ಏರಿಯಾದವ್ರು ಮಾತ್ರ ಒಳ್ಳೊಳ್ಳೆ ಸೆಲೆಕ್ಷನ್ ಎತ್ತುಗಳೇ ಈ ಸತಿ ಕಟ್ಟವ್ರೆ.
ಹಾಂ ಹಾಂ ಹಾಂ.
ಹೋದನೇ ವರ್ಷ ಬೇರೆ ಎಡವಟ್ಟಾಗೋಯ್ತಲ್ಲ, ಘಾಟಿ ಜಾತ್ರೆ ಬೇರೆ ನಿಲ್ಲಿಸ್ಬಿಟ್ರು.
ಹೌದೌದು. ಹಾಂ
ಆದರೆ ಈ ವರ್ಷ ಎಲ್ಲರೂ ಹುಮ್ಮಸ್ಸಿಂದ ಒಳ್ಳೊಳ್ಳೆ ಓರಿಗಳು ಕಟ್ ಸಾಕವ್ರೆ.
ಹಾಂ ತರ್ತಾ ಇದ್ದಾರೆ. ಹೌದೌದು.
ಆಮೇಲೆ ಬರ್ ಬಂದವೆ ಇವತ್ತು.
ಅದೇ ಹೌದೌದು.
ನೋಡ್ಬೋದು, ನೀವು ನೋಡ್ಬೋದು
ಇದು ಎಷ್ಟು ದಿನ ಆಯ್ತು ತಂದು?
ಸರ್. ಇವು ತಂದು ಹತ್ತು ದಿವಸ ಆಯಿತು.
ಹತ್ತು ದಿವಸ ಆಯಿತು.
ಹ್ಞೂ, ನಾವು ಮುಂಚೆ ಆರಲ್ಲಿ ಒಳ್ಳೆ ದೊಡ್ಡ ತಗೊಂಬಂದಿದ್ರೆ ಮನೇಲೇ ಬಂದು ಕೇಳಿದ್ರು ಕೊಟ್ಬಿಟ್ರೆ.
ಹಾಂ ಹಾಂ ಹಾಂ.
ಇವು ಹತ್ತು ದಿವಸ ಆಯ್ತು ಸರ್ ತಗೊಂಬಂದು. ಗಂಜಾ ಮಾತ್ರ ತಗೊಂಬಂದು ಗುರು ಶಿವಕುಮಾರ್
ಗಂಜಾಮ್ ಹತ್ರ. ಹಾಂ ಹಾಂ ಹಾಂ. ಓಕೆ ಓಕೆ. ಅಲ್ಲೂ ಹಾಲಲ್ಲು ಚೆನ್ನಾಗಿದ್ದಾವೆ, ಭಾಳ ಚೆನ್ನಾಗಿದ್ದಾವೆ.
ಸರ್. ಇನ್ನೂ ಹಾಲಲ್ಲ ಸರ್. ಹಾಂ
ಹೋದ ಸರಿ ಕರುಗಳು ಭಾಳ ಚೆನ್ನಾಗಿದ್ವು, ಕೊಟ್ಬಿಟ್ರ ಅವನ್ನ?
ಹೌದು ಸರ್. ಹಾಂ ಕೊಟ್ಬಿಟ್ರೆ ಸರ್.
ಹಾಂ. ಇವಿನ್ನು ಕೆಲಸ ಪಾಠ ಮಾಡಿದ್ದಾರಾ?
ಇಲ್ಲ ಸರ್, ಕೆಲಸ ಎಲ್ಲ ಕಟ್ಟಿಲ್ಲ ಸರ್, ಕಟ್ಟಿಲ್ಲ.
ಮಾಡಿಲ್ಲ, ಶೋಕಿಗೆ ಇದ್ದಾವೆ ಇನ್ನು.
ಹೌದು ಸರ್.
ಹಾಂ, ಚೆನ್ನಾಗಿದ್ದಾವೆ ಬಿಡ್ರಿ.
ಭಾರಿ ಗುಣ ಸರ್.
ಹೌದಾ?
ಓ, ಒಂದು ಸತಿ ನಂಬಿಟ್ರೆ ಹತ್ತು ದಿವಸ ಅಷ್ಟೇ ಸರ್ ಆಗಿರೋದು.
ಹಾಂ ಹಾಂ.
ಅಯ್ಯೋ, ನಾವು ಹೋದ್ರೆ ನಾಗ್ತವೆ ಸರ್. ಭಾರಿ ಗುಣ. ಈ ಥರ ಇರಬೇಕು ದನ, ಮನೆ ಮಕ್ಕಳ ಥರ.
ಹಾಗೆ ಹಾಗೆ. ಹೌದೌದು, ಮಕ್ಳ ಥರ.
ಹಾಂ ಹೌದು.
ಹಾಂ, ಅಷ್ಟು ಈಸಿಯಾಗಿ ಹೊಂದ್ಕೊಬಿಡ್ತವೆ.
ಆಯೋದಾಗ್ಲಿ ಒದೆಯೋದಾಗ್ಲಿ ಏನಿಲ್ಲ ಸರ್.
ಹಾಂ.
ಎಲ್ಲನ ಕೈ ಇಕ್ರಿ ಏನು ಮಾಡಲ್ಲ.
ಹಾಂ ಹಾಂ ಹಾಂ.
ಈ ಥರ ಗುಣ ಇರಬೇಕು.
ಅದೇ ಅದೇ.
ಆಮೇಲೆ ತಿಂಡಿ ತಿನ್ನೋದ್ರಾಗೂ ಅಷ್ಟೇ ಏನು ಯೋಚನೆ ಇಲ್ಲ. ಏ ಹಾಂ ಎಲ್ಲ ಚೆನ್ನಾಗಿ ತಿಂತೈತೆ.
ಚೆನ್ನಾಗಿ ತಿಂತವೆ. ಹಾಂ
ಇನ್ನು ಹೊಸ್ದಾಗ ಕೂಟ ನಿಂತಿರೋದ್ರಿಂದ ಒನ್ ಒನ್ ಟ್ವೆಂಟಿ ಇದ್ವು.
ಹಾಂ ಹಾಂ.
ಹೊಸ್ದಾಗ ಕೂಟ ಮಾಡಿರೋದಲ್ಲ, ಸ್ವಲ್ಪ ಅಡ್ಜಸ್ಟ್ ಆಗ ಸ್ವಲ್ಪ ಟೈಮ್ ತಗೊಂಡು, ಆದರೆ ಪರವಾಗಿಲ್ಲ ಇವಾಗೆಲ್ಲ.
ಹೌದಾ? ಎಡ ಬಲ ಅಡ್ಜಸ್ಟ್ ಆಗಿದ್ದಾವ ಅಥವಾ?
ಹಾಂ ಪರವಾಗಿಲ್ಲ, ಅಡ್ಜಸ್ಟ್ ಆಗೋದು.
ಹಾಂ, ಅದೇ ಅದೇ. ಸ್ವಲ್ಪ ಟೈಮ್ ತಗೊತದೆ.
ಹೌದು ಸರ್.
ಚೆನ್ನಾಗಿದೆ. ಏನು ವ್ಯಾಪಾರ ಏನು ಹೇಳ್ತೀರಾ?
ಸರ್ ವ್ಯಾಪಾರ ಐದು ಲಕ್ಷ ಹೇಳ್ತಾ ಇದ್ದೀವಿ ಸರ್.
ಐದು ಲಕ್ಷ ಹೇಳ್ತಿದ್ದೆ.
ಹೌದು ಸರ್.
ಹಾಂ ಹಾಂ. ನಿಮ್ಮೂರಾಗೆಲ್ಲ ಒಟ್ಟಿಗೆ ಎಷ್ಟಿದಾವೆ ಈಗ ನಿಮ್ಮ ಚ ಚಪ್ರದ ನಾಲ್ಕು ಜೊತೆ?
ಸರ್ ನಾಲ್ಕು ಜೊತೆ ಸರ್. ನಾಲ್ಕು ಜೊತೆ ಇದ್ದಾವೆ.
ನಾಲ್ಕು ಚೆನ್ನಾಗಿದ್ದಾವೆ.
ಹಾಂ ಚೆನ್ನಾಗಿದ್ದಾವೆ ಸರ್, ನಾಲ್ಕು ಚೆನ್ನಾಗಿದ್ದಾವೆ.
ಹಾಂ, ಒಳ್ಳೊಳ್ಳೆ ಎತ್ತು ತಗೊಬರ್ತೀರ ನೀವು.
ತೊಗೊಂಡಿದ್ದೀನಿ ಸರ್.
ಆಮೇಲೆ ಪರಿಚಯ ಮಾಡಿಸಿ ಎಲ್ಲರದು ನಿಮ್ಮ ಪರಿಚಯ.
ಸರಿ, ಪರಿಚಯ ಮಾಡಿಸ್ತೀವಿ ಸರ್ ಅಲ್ಲಿ ನಮ್ಮ ಪರಿಚಯ.
ಹಾಂ, ತಮ್ಮದು mobile number,
Seven double three seven six seven nine double two nine.
ನಿಮ್ಮ ಹೆಸರು, ಊರ ಹೆಸರು ಇನ್ನೊಂದು ಸರಿ ಹೇಳ್ಬಿಡಿ.
Upendra Gadenahalli, Jala hobli.
ಜಲ ಹೋಬಳಿ. ಹಾಂ,
ಅಡೆ ಆ ಕಡೆ ಕೇಳ್ಕೊ.
ಅವ ಇಷ್ಟೇ ಬಿಡ್ತಾನೆ ಅಲ್ಲೋಡ, ಎಳ್ಕೊಂಡ್ಬೇಡ.
ಹೊಸ ಜಾಗ ಸ್ವಲ್ಪ.
ಎಳ್ಕಂಡ್ರು ಹಾ ಅಥವಾ ಎಳ್ಕೊಂಡ್ರೆ ಹೋದ್ರೆ
ನಡಿಯ.
ಆ ಹೊಸ ಜಾಗ
ಹಾಂ, ಅದೇ ಹೊಸ ಜಾಗ.
ಇತ್ತು ಬರ್ತಾ ಇದ್ದಾಗ ಅದಕ್ಕೆ ಎಳ್ಕೊಬೇಕು.
ಹಾಂ, ಹೋಗ್ಬಿಡಿ ಹೋಗ್ಬಿಡಿ.
ಆ ಡೋರ್ ಇನ್ನೂ ಸ್ವಲ್ಪ ಎಳಿಯತ್ತ ಬಾ.
ಏಯ್ ನಡಿಯ ನಡಿಯ.
ಈ ಬ್ಯಾನರಲ್ಲಿ ನಿಮ್ಮ ಯಾರು ಪರಿಚಯ ಮಾಡಿಸಿ.
ಸರ್, ನಮ್ಮ ತಾತ ನಾಲ್ಕು ಜನ ಅಣ್ತಮ್ಮಂದ್ರು.
ಹಾಂ
ಅವರು ಫಸ್ಟ್ನೇ ಕೃಷ್ಣಪ್ಪ, ಇವರು ಚಿಕ್ಕೀರಪ್ಪ.
ಹಾಂ, ಹೌದು ಹೌದು, ಕೇಳಿದ್ದೀವಿ ಹೆಸರು.
ಓರಿ ಚಿಕ್ಕೀರಪ್ಪ ಅಂದರೆ ಭಾರಿ ಫೇಮಸ್ ಸರ್.
ಹಾಂ ಹಾಂ
ಓರಿ ಚಿಕ್ಕೀರಪ್ಪ ಅಂದರೆ ಇವರು. ಇವರು ನಮ್ಮ ತಾತ ಅವರು ನಂಜಪ್ಪ ಅಂತ, ಇವರು ಶಿವಣ್ಣ ಅಂತ.
ಹಾಂ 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 ಶಿವಣ್ಣ.
ಶಿವಣ್ಣ.
ಹಾಂ ನೋಡಿ.
ನಾಲ್ಕು ಜನನೂ ಒಂದೇ ತ ಓರಿ ಕಟ್ಟೋದು.
ಹಾಂ,
ಚೆನ್ನಾಗಿದ್ದೀರಿ ಸರ್. ಎಲ್ಲ ಏನೇ ಕೆಲಸ ಮಾಡಬೇಕು ಅಂದ್ರು, ಯಾರೇ ಓರಿ ತೆಗಿಬೇಕಂದ್ರು ಮೂರು ಜನನೂ ಓಕೆ ಅಂದ್ರೆ ಓರಿ ತೆಗಿಯೋದು ನಾವು.
ಹೌದಾ?
ಒಬ್ಬರು ಬಿಟ್ಟು ಒಬ್ಬರು ಓರಿ ತೆಗಿಯಲ್ಲ ನಾವು.
ನೋಡಿ, ಅವರೆಲ್ಲ ಅವರೆಲ್ಲ ಅವತ್ತಿಂದ ಹಂಗೆ ಮಾಡ್ಕೊ ಬಂದಿರೋದಕ್ಕೆ ಇವತ್ತು ನಾವೇನೋ ದನಗಳು ನೋಡ್ತೀವಿ ಅಂತ ಆ ಥರದವರು ಅಲ್ವಾ, ಪುಣ್ಯಾತ್ಮರವರೆಲ್ಲ.
ಮೂರು ಜನನೂ ಹೋಗಿ ಓರಿ ಸೆಲೆಕ್ಟ್ ಮಾಡೋದು. ಹೌದು ಹೌದು ಸರ್, ಹೌದು. ಎಲ್ಲ ಅವ್ರ ಆಶೀರ್ವಾದ ಸರ್.
ಹೌದೌದು, ಖಂಡಿತ. ಅವ್ರು ಆ ಕಾಲಕ್ಕೇ ಅವರು ಅಷ್ಟು ಹುಮ್ಮಸ್ಸಿಂದ ಕಟ್ಟಿದ್ರು, ಮಾಡಿದ್ರಲ್ಲ.
ಹೌದು, ಚಿಕ್ಕಿರಪ್ಪ ಅಂದರೆ ಭಾರಿ ಫೇಮಸ್ ಸರ್.
ಹೌದೌದು. ಇವು ಪರಿಚಯ ಮಾಡಿ.
ಇದು ಚಿಕ್ಕಿರಪ್ಪ ಅವ್ರು ಸರ್, ಓರಿ ಸರ್.
ಇದೆ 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 ಅವ್ರ ಮಗ
ಹಾಂ
ಎರಡಲ್ಲು
ಅವರು
ಹಾಂ, ಬನ್ನಿ ಬನ್ನಿ.
ಎರಡಲ್ಲಾಗವೆ.
ಚಿಕ್ಕೀರಣ್ಣ ಅವ್ರ ಮಗ.
ಹಾಂ
ಟವಲ್ ಹಾಕ್ರು.
ಹಾಂ ಹೇಳಪ್ಪ.
ಓ, ಚಿಕ್ಕಿರಪ್ಪ ಆದ್ಮೇಲೆ ನೆಕ್ಸ್ಟ್ ಇವರೇ ಸರ್.
ಹಾಂ, ನಿಮ್ಮ ಹೆಸರು ಹೇಳಣ್ಣ?
ಮಂಜುನಾಥ್.
ಮಂಜುನಾಥ್ ಅವರ. ಹಾಂ ಹಾಂ, ಎಷ್ಟಲ್ಲೂ?
ಎರಡು.
ಎರಡಲ್ಲಿದ್ದಾವಾ
ಚಿಕ್ಕೀರಪ್ಪ ಅವ್ರದೆಲ್ಲ ನೋಡ್ಕೊಳೋದೆಲ್ಲ ಇವ್ರೆ.
ಇವರೇ? ಹಾಂ, ಏನು ಹೇಳ್ತೀರಾ ವ್ಯಾಪಾರ?
ಮೂರುವರೆ.
ಮೂರುವರೆ ಹೇಳ್ತೀರಾ? ಹಾಂ ಹಾಂ, ಎಲ್ಲ ಚೆನ್ನಾಗಿ ಸಾಕ್ತೀರಾ ನೀವೆಲ್ಲ. ಹಾಂ ನೋಡಿ, ಅಷ್ಟು ಸುಲಭ ಅಲ್ಲ ಸಾಕೋದು ಅಲ್ಲ. ಇದು ಅದು ಹಿಂದೆನೇ ಇರಬೇಕು ಒಂದು ಆಳು ಯಾವಾಗಲೂ ಇಪ್ಪತ್ನಾಲ್ಕು ಗಂಟೆನೂ.
ಒಂದು ಆಳು ಸರ್, ಒಂದು ಆಳು ಅಲ್ಲೇ.
ಹಾಂ, ಇರಲೇಬೇಕು
ಏನು ಸಗಣಿ ಬೀಳಂಗಿಲ್ಲ, ಗಂಜ್ಲ ಕೆಳಗೆ ಬೀಳಂಗಿಲ್ಲ, ಗಂಜ್ಲ ಹಿಡಿಬೇಕು, ಎಲ್ಲ ಅಷ್ಟು ನಾಜೂಕಾಗಿ ಮಡಗಿದ್ದೀರಿ.
ಮಾಡಿ. ಅದೇ ಅದೇ, ಇಲ್ಲಾಂದ್ರೆ ಹಂಗೆ ಸಾಧ್ಯ ಇಲ್ಲ.
ಹಾಂ, ನೀವು ನೋಡ್ಬೋದು, ಎಲ್ಲೂ ಕರೆ ಇಲ್ಲ. ದೂರ ನೋಡಿ, ಇಲ್ಲನ ಕರೆ ಇದೆಯಾ ಸರ್?
ಹೌದೌದು, ಇಲ್ಲ ಇಲ್ಲ, ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದೀರಿ ನಾವು.
ಆ ತೊಡೆ ಕೆಳಗಡೆ ಅಷ್ಟು ಕರೆ ಇರ್ಬೇಕು ಸರ್ ಇದ್ರೆ.
ಹಾಂ, ಇವು
ಸರ್, ಇವು ನಮ್ಮವು.
ಹಾಂ ನಿಮ್ಮ ಹೊಲ ಮಾಡಿದ್ರಲ್ಲ. ಹಾಂ, ಚೆನ್ನಾಗಿದ್ದಾವೆ.
ಇನ್ನು ಹಾಲಲ್ಲು ಸರ್.
ಅದೇ ಹಾಲಲ್ಲು.
ನೋಡ್ಬೋದು, ಅವು ಎರಡಲ್ಲೂ. ಅವಕ್ಕಿನ್ನ ಇನ್ನ ಎಷ್ಟು, ಇನ್ನ ಅರ್ಧ ಅಡಿ ಹೆಚ್ಚಾಗವೆ.
ಅದೇ ಅದೇ, ಹೌದೌದು, ಆಗ್ತವೆ ಆಗ್ತವೆ, ಖಂಡಿತ ಆಗ್ತವೆ.
ಭಾರಿ ಉದ್ದಪ್ಪನ ಇನ್ನ ಭಾರಿ ಹೆಸರು ಮಾಡ್ತಾವೆ ಸರ್ ಇವು.
ಇವಿನ್ನೆಲ್ಲ ಹಾಕಿಲ್ಲಲ್ಲ?
ಇವು ಒಂದಲ್ಲಾಗೈತೆ ಸರ್, ಒಂದಲ್ಲಾಗಿಲ್ಲ.
ಒಂದಾಗ್ಯದಾ? ಹಾಂ ಹಾಂ ಹಾಂ, ಓ, ಶಿವಣ್ಣ ಅವ್ರದ್ದು.
ಶಿವಣ್ಣ ಅವ್ರದ್ದು. ಹೌದು ಸರ್.
ಇದಕ್ಕೇನು ಹೇಳ್ತಾರೆ ವ್ಯಾಪಾರ?
ಸರ್, ಇವು ಎರಡು ಲಕ್ಷ ಹೇಳ್ತಾರೆ ಸರ್.
ಹೇಳ.
ಸೊಂಡೆಕೊಪ್ಪ ಮಂಜಣ್ಣ ಹತ್ರ ತಗೊಂಬಂದಿರೋದು ಇವು.
ಹೌದಾ?
ಹಾಂ,
ಓಕೆ. ಎಲ್ಲ ಸೆಲೆಕ್ಷನ್ ಚೆನ್ನಾಗಿ ಮಾಡ್ತೀರಾ ನೀವು?
ಹ್ಞೂ ಸರ್.
ಹಾಂ, ಅದೇ ಅದೇ, ಸೆಲೆಕ್ಷನ್ ಒಳ್ಳೊಳ್ಳೆ ಸೆಲೆಕ್ಷನ್.
ಎಲ್ಲ ನಮ್ಮ ತಾತ ಅವರೆಲ್ಲ.
ಇವರು ನಮ್ ಲಾಸ್ಟ್ ತಾತ ಶಿವಣ್ಣ ಅವರು.
ಹಾಂ, ಶಿವಣ್ಣ ಅವರು. ಸ್ವಾಮಿ, ನೀವು ಅವತ್ತಿಂದ ಮಾಡ್ಕೊ ಬಂದಿರೋದಕ್ಕೆ ಇವತ್ತೇನು ದನಗಳು
ನೋಡಿ, ನಮ್ಮ ಮೊಮ್ಮಕ್ಕಳು ಮಾಡ್ತಾರಲ್ಲ ಬಿಡ್ರಿ.
ಆ ಮೊಮ್ಮಕ್ಕಳು ಮಾಡ್ತಿದಾರಲ್ಲ, ಅದೇ ಹೇಳಿದ್ದು. ಅವರು ಅಷ್ಟೇ ಹುಮ್ಮಸ್ಸಿಂದ ಮಾಡ್ತಾವ್ರೆ, ಖುಷಿ ಆಗ್ತದೆ. ಇವು ಅಲ್ಲ ಚವ ಇನ್ನಲ್ವ ಇಲ್ಲ
ಹಾಂ, ಇನ್ನು ಅಲ್ಲಲ್ಲಿ ಸರ್, ಇನ್ನು ಅಲ್ಲಿಲ್ಲ ನೋಡಿ. ಇನ್ನು ಹಾಲಲ್ಲ
ಹಾಲಲ್ಲ. ಹಾಂ, ಅದೇ ಅದೇ.
ನೋಡ್ಬೋದು, ಇನ್ನು ಹಾಲಲ್ಲಿ
ಇವೇನು ಹೇಳ್ತಾರೆ?
ಸರ್. ಇವು ಎರಡು ಎರಡೂವರೆ ಲಕ್ಷ ಹೇಳ್ತಾರೆ.
ಎರಡೂವರೆ ಎರಡು.
ಹೌದು ಸರ್.
ನಿಮ್ಮ ಚಪ್ರ ನೋಡಲಿಕ್ಕೆ ತುಂಬ ಖುಷಿ ಆಗ್ತದೆ.
ಹೌದು ಸರ್, ಚೆನ್ನಾಗಿ ಮಾಡಿಸಿದ್ದೆ.
ಹಾಂ, ಜನ ಎಲ್ಲ ಬಂದು ನೋಡ್ತಾ ಇದ್ದಾರೆ.
ಅಲ್ಲಿಗೂ ಈ ವರ್ಷ ಮಂಡ್ಯ ಚಪ್ರದವರು ಬರಲಿಲ್ಲ ಸರ್, ಸ್ವಲ್ಪ ಕ ಸ್ವಲ್ಪ ಏನು ಆಕ್ಸಿಡೆಂಟ್ ಆಗ್ಬಿಟ್ಟು ಸ್ವಲ್ಪ ತೊಂದರೆ ಆಯ್ತಂತೆ, ಅದಕ್ಕೆ ಬರಲಿಲ್ಲ ಅವರು.
ಹೌದಾ? ಹಾಂ ಹಾಂ, ಪೆಡಲ್ ಹಾಕ್ಸಿದ್ದೀರಾ?
ಅದಕ್ಕೆ ಪೆಂಡಲ್ ಹಾಕ್ಸಿದ್ದೀರಿ ಸರ್. ಹಾಂ, ವರ್ಷ ವರ್ಷನೂ ಮಂಡ್ಯ ಚಪ್ರ ಸೇರಿ.
ಹಾಂ, ಅದೇ ಅದೇ. ಹಾಂ, ನೋಡಿ, ಮೂರು ಜನ್ರೇಷನ್ ಒಂದೇ ಫೋಟೋದಲ್ಲಿ, ಮಕ್ಕಳು ಮೊಮ್ಮಕ್ಕಳು ಎಲ್ಲ ಹೆಂಗೆ ಎಷ್ಟು ಖುಷಿಯಿಂದ ಸಾಕ್ತಾರೆ ನೋಡಿ. ಹಾಂ ಅಣ್ಣ, ತಮ್ಮ ಹೆಸರು ಹೇಳಿ ಅಣ್ಣ.
ಮೂರ್ತಿ ಅಂತ.
ನಿನ್ನ ಹೆಸರು ಏನಪ್ಪ?
ಚಿರಾಗ್.
ನೀನು ಸಾಕ್ತೀಯ ಮುಂದೆ? ಹಾಂ, ಅಪ್ಪವ್ರು ತಾತಾರು ಮಾಡಿದ್ದೆಲ್ಲ ನೀವು ಮುಂದುವರ್ಸ್ಕೊಂಡು ಹೋಗ್ಬೇಕು.
ಅವನ್ ಎಮ್ ಎಸ್ ಸಿ ನಗರಿನೇ ಮಾಡೋದಂತ ಮುಂದೆ.
ಹಾಂ, ಆಗಲಿ. ಹಾಂ, ಒಳ್ಳೇದು ಒಳ್ಳೇದು.
ಸಾತ್ವಿಕ್ ಗೌಡ ಅಂತ ಇವನ ಹೆಸರು.
ಹಾಂ, ಸಾತ್ವಿಕ ಅಲ್ಲ, ಹೋದ ವರ್ಷ ಮಾತಾಡಿದ್ನಲ್ಲ.
ಹಾಂ, ಮಾತಾಡಿ.